ಹಾಂ, ಜಯಶ್ರೀ ಭಟ್ರೆ, ನಮಸ್ಕಾರ. ನಮಸ್ಕಾರ, ಆರಾಮ?
ನಮಸ್ಕಾರ, ಆರಾಮ.
ಹಾಂ, ಕಣ್ಣು ಆಪರೇಷನ್ ಆಗಿ ಎಷ್ಟು ದಿವಸ ಆತು?
ಒಂದು ತಿಂಗಳಾತು.
ಹೌದಾ? ಇದು ಎರಡನೇ ಕಣ್ಣು ಮುಗ್ದಂಗಾತು ಅಲ್ದಾ?
ಹಾ, ಹೌದು.
ಎರಡು ಹೌದಾ? ಏನ್ ಅನಿಸ್ತು, ಏನ್ ಅನಿಸ್ತು?
ಚೆನ್ನಾಗಿ ಕಾಣ್ತಾ ಇತ್ತು.
ಸ್ಪಷ್ಟವಾಗಿ ಅನಿಸ್ತಾ?
ಹಾ, ಹೌದು.
ಈ ಮೊದಲಿನ ಕಣ್ಣಿಗಿಂತ ಈ ಕಣ್ಣು ಹಾಗೆ ಹಿಂಗೆ ಹಿಂಗೆ ಅಂತ ವ್ಯತ್ಯಾಸ ಕಾಣ್ತಾ?
ಇದೆ ಇದೆ ಇದೆ. ಇದೆ, ಚೆನ್ನಾಗಿ ಕಾಣ್ತು.
ಎರಡು ಕಣ್ಣು ಆಪರೇಷನ್ ಆದಂಗಾತಲ್ದ?
ಹೌದು, ಆಯ್ತು.
ಫ್ರೀ ಕ್ಯಾಂಪ್ನೊಳಗೆ ಮಾಡಿದ್ದಲ್ದ?
ಹಾ, ಹೌದು.
ಹೌದಾ?
ಫ್ರೀ ಕ್ಯಾಂಪ್ ನಾನು ಮಾಡಿ.
ಇದೆಷ್ಟು ಖರ್ಚು ಬಂತು ನಿಮಗೆ?
ನಮ್ಗೆ ಏನು ಖರ್ಚು ಬಂದೇ ಇಲ್ಲ.
ಹೌದಾ?
ಹೌದು.
2.5 ದಿವಸ ಇಲ್ಲಿ ಉಳಿದ್ರಿ?
ಹೌದು ಹೌದು.
ಆಸ್ಪತ್ರೆ ಹೆಸರು ಗೊತ್ತಿದ್ದವು ಹೇಳ್ತಾರಾ?
ರೇವಣ್ಕರ್.
ಲಯನ್ಸ್ ರೇವಣ್ಕರ್ ಚಾರಿಟೇಬಲ್ ಆಸ್ಪತ್ರೆ ಹೇಳಿ, ಕುಮಟಾ. ನಿಮ್ಗೆ ಹೆಂಗ್ ಗೊತ್ತಾತು ಇಲ್ಲಿ ಆಸ್ಪತ್ರೆಯಲ್ಲಿ ಫ್ರೀ ಕ್ಯಾಂಪ್ ಮಾಡ್ತಾಳೆ?
ನನ್ನ ತಂಗಿ ಆಯ್ತು.
ನೀವು
ನಾನೇ ಹೇಳಿದೆ, ಫ್ರೀ ಕ್ಯಾಂಪ್ ಇದ್ದು ಮತ್ತು ಬಾ, ಮತ್ತು ಬಡವರಿಗೆಲ್ಲ ಸವಲತ್ತಿದ್ದು, ಹಸಿರು ಕಾರ್ಡ್ ಇದ್ರೆ ಸಾಕಾಗ್ತು ಅಂದೆ. ನಾನು ಬರ್ತೆ ಹಂಗಾದ್ರೆ, ನಾನು ಕಣ್ಣಿನ ದೃಷ್ಟಿ ಬಗ್ಗೆ ಪರೆ ಬಂದು ಅಂತು. ಅದಕ್ಕಾಗಿ ಒಂದು ಮಾಡಿಸಲು ಬಂದ, ಎರಡು ಮಾಡಕ್ಕೂ ಅಂತ ಮಾಡ್ದ.
ಹೌದಾ?
ಚೆನ್ನಾಗಾಯ್ತು.
ಏನ್ ಅನಿಸ್ತು ಇಲ್ಲಿ ಬಗ್ಗೆ ನಿಮ್ಮದು ಅನಿಸಿಕೆ, ಅಭಿಪ್ರಾಯ ತಿಳಿಸಿ.
ಅಲ್ಲ, ತುಂಬಾ ಚೆನ್ನಾಗಿ.
ಅಲ್ಲ, ಹಂಗೆ ಹೇಳೋಳ ದೃಷ್ಟಿಯಿಂದ ಕೇಳ್ತಾ ಇದ್ದಲ್ಲ, ನಿಮ್ಮ ಮೂಲ ಇದನ್ನ ಹೇಳಿ, ಒರಿಜಿನಲ್ ಏನ್ ಅನಿಸ್ತು ಅದನ್ನ ಹೇಳಲಡ್ಡಿಲ್ಲ.
ಮತ್ತೇನಂದ್ರೆ ಸ್ವಾಗತ ಅಂದ್ರೆ ಎಲ್ಲ ಅಂದ್ರೆ ಫ್ರೀ ಹೇಳಿ ನಿಷ್ಕಾಳಜಿ ಮಾಡಿದ್ದೆ ಒಳ್ಳೆ ರೀತಿಯಿಂದ. ಪ್ರೈವೇಟ್ ಆಸ್ಪತ್ರೆಯಲ್ಲಿ ಹೆಂಗ್ ಸ್ವಾಗತ, ಪ್ರೈವೇಟಿನ್ಗಿಂತ ಒಳ್ಳೇದು. ಸ್ವಚ್ಛತೆಯಲ್ಲಿ ಪ್ರತಿಯೊಂದು, ಅಂದ್ರೆ ಸಿಸ್ಟರ್ ಆಗ್ಲಿ ಡಾಕ್ಟರ್ ಆಗ್ಲಿ, ನೀವು ಬಂತು.
ಇರ್ಲಿ.
ಆದ್ರೂ ಅಂದ್ರೆ ಹಾಗಲ್ಲ, ಒಳ್ಳೆ ರೀತಿಯಿಂದ ನಡ್ಕೊಂಡು ಊಟ ತಿಂಡಿನೂ ಬಂತು.
ಅಭಿಮಾನದ ಮಾತು.
ಆ ಟೈಮಿಗೆ ಆರಾಮಿಲ್ಲಿದ್ದಾಗಾದ್ರೂ ಆ ಟೈಮಿಗೆ ಒಂದು ಗ್ಲುಕೋಸ್ ಏರಿಸಿ ಪ್ರತಿಯೊಂದು ಮಾಡಿ ಸಹಾಯ ಮಾಡೋದಕ್ಕೆ ಏಳು ಜನದಲ್ಲೂ ಮರೆತೀವಿಲ್ಲ.
ತುಂಬಾ ತುಂಬಾ ಧನ್ಯವಾದ.
ಧನ್ಯವಾದ. ಅದೇ ಕೇಳ್ತಾ ಇದ್ದು.
ಇರ್ಲಿ ಇರ್ಲಿ. ನಮಸ್ಕಾರ. ನಿಮಗೆ ಖುಷಿ ಆದ್ರೆ ನಮಗೂ ಸಂತೋಷ, ಧನ್ಯ ಅನ್ನಿಸ್ತು ನಮಗೂ, ಧನ್ಯತೆ ಭಾವ ಇದ್ದು. ನಮ್ಮ ಹಾಸ್ಪಿಟಲ್ ಟ್ರಸ್ಟಿಗಳು ಬಯಸದೇ ಅದು. 20 ವರ್ಷದಿಂದ ಈಗ 9,000 ಜನಕ್ಕಿಂತ ಹೆಚ್ಚಿನ ಜನಕ್ಕೆ ಈಗ ಹಿಂಗೆ ಫ್ರೀ ಆಪರೇಷನ್ ಮಾಡಿದ್ದ. ಅಡ್ಡಿಲ್ಲ, ನಿಮ್ಮ ಪರಿಚಯಸ್ಥರಿಗೆ ಅವಶ್ಯಕತೆ ಇದ್ದವು ಬಂದು ಹೋಗ್ಲಿ, ತಿಳಿಸಿ.
ಅಡ್ಡಿಲ್ಲ.
ಓಕೆ, ನಮಸ್ಕಾರ, ನಮಸ್ಕಾರ. ಓಕೆ, ನಮಸ್ತೆ, ನಮಸ್ತೆ.